ಸಂಜೆ ಶೇಖರ್ ಮತ್ತೆ ರಾಣಿ ಇಬ್ಬರು ಹಾಸ್ಪಿಟಲ್ಗೆ ಬರ್ತಾರೆ ಅಂತ ಕಣ್ಮಣಿಗೆ ತಿಳಿಸಿದ್ರು ಡಾಕ್ಟರ್. ಲಕ್ಷ್ಮಮ್ಮನವರು ಎಂದಿನಂತೆ ಕಣ್ಮಣಿಗೆ ಜಡೆ ಹೆಣೆಯಲು ಬಂದಾಗ ಕಣ್ಮಣಿ, ಬೇಡಮ್ಮ, ನೀನು ಬಿಗಿಯಾಗಿ ಜಡೆ ಹಾಕ್ತೀಯ, ನನಗೆ ಅದು ಒಪ್ಪಲ್ಲ, ಇವತ್ತು ನಾನೇ ಸಡಿಲವಾಗಿ ಜಡೆ ಹಾಕ್ಕೊಳ್ತೀನಿ ಅಂದ್ಲು. ಕಣ್ಮಣಿ ತನ್ನ ನೀಲವಾದ ಕೂದಲಿಗೆ ಎಣ್ಣೆ ಹಾಕಿ ಕೂದಲು ಹೊಳಪು ಬರುವಂತೆ ನಾಲ್ಕಾರು ಬಾರಿ ಬಾಚಿ ಸಡಿಲವಾಗಿ ಜಡೆ ಹಾಕಿಕೊಂಡ್ಲು. ಹಣೆಯ ಮೇಲೆ ಒಂದೆರಡು ಮುಂಗುರುಳುಗಳು ಹರಡುವಂತೆ ಬಿಟ್ಟು ಹಣೆಗೆ ಸಣ್ಣದಾಗಿ ಕುಂಕುಮ ಚುಕ್ಕಿ ಇಟ್ಟುಕೊಂಡ್ಲು. ಕಣ್ಮಣಿ ಆಸ್ಪತ್ರೆಗೆ ಬಂದಾಗಿನಿಂದ ಒಂದು ದಿನವಾದರೂ ಉಡುಪು ಅಲಂಕಾರದಲ್ಲಿ ಆಸಕ್ತಿ ತೋರಿಸೇ ಇರಲಿಲ್ಲ. ಲಕ್ಷ್ಮಮ್ಮ ತಾನಾಗಿಯೇ ಅವಳನ್ನು ಕರೆದು ಬಲವಂತವಾಗಿ ಜಡೆ ಹಾಕುವವರೆಗೆ ಅವಳು ತಲೆ ಬಾಚುವ ಪ್ರಯತ್ನನೇ ಮಾಡ್ತಾ ಇರಲಿಲ್ಲ. ತಾನು ಹೇಗಿದ್ರೇನು ಎನ್ನುವ ಭಾವನೆ ಅವಳ ಮನಸ್ಸಿನಲ್ಲಿತ್ತು. ಆದರೆ ಆ ದಿನ ಅದೇಕೋ ಅವಳಿಗೆ ತಾನು ಹೇಗಿದ್ರೂ ಸಾಲದು ಎನ್ನುವ ಭಾವನೆ ಬಂದಿತ್ತು. ಕಣ್ಮಣಿ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಂಡಾಗ ಅವಳಿಗೆ ಜಿಗುಪ್ಸೆ ಆಯಿತು. ಈ ಮುಖದಲ್ಲೇ ತಾನು ಅವರ ಎದುರಿಗೆ ಹೋಗಿ ನಿಲ್ತಾ ಇದ್ನಾ? ಕಣ್ಮಣಿ ಎಂದಿಗಿಂತಲೂ ಅಲಂಕಾರದಲ್ಲಿ ಹೆಚ್ಚು ಆಸಕ್ತಿ ಶ್ರದ್ಧೆ ವಹಿಸಿ ಕನ್ನಡಿ ಮುಂದೆ ಬಹಳ ಹೊತ್ತು ಕಳೆಯುತ್ತಿರೋದನ್ನು ನೋಡಿ ಸುಶೀಲ ಕೇಳಿದ್ಲು, ಕಣ್ಮಣಿ, ಅಲಂಕಾರ ತುಂಬ ಜೋರಾಗಿದೆ, ಯಾರನ್ನ ಮೆಚ್ಚಿಸ್ಬೇಕು ಇವತ್ತು? ನಿನ್ನ ನೋಡೋಕೆ ಯಾರಾದರೂ ಬರ್ತಾರೇನು ಅಂತ ಕೇಳ್ತಾರೆ. ನನ್ನ ನೋಡೋಕೆ ಇಬ್ಬರು ಬಂದಿದ್ದಾಗ ನಾನು ಹೇಗೆ ಅಲಂಕಾರ ಮಾಡಿಕೊಂಡಿದ್ದೆ ನಿಮಗೆ ಗೊತ್ತಾ ಕೇಳ್ತಾಳೆ ಕಣ್ಮಣಿ. ನಮ್ಮಮ್ಮ ಪಕ್ಕದ ಮನೆ ವಿಶಾಲಿ ಜರಿ ಸೀರೆ ತಂದು ನನಗೆ ಉಡ್ಸಿದ್ಲು, ಸಾವಿತ್ರಮ್ಮ ಕುಹಕದಿಂದ ಹೇಳಿದ್ಲು. ಇಲ್ಲಿಗೆ ಬಂದ ದಿನ ನೀನೇನು ಕಡಿಮೆ ಆಟ ಆಡಿದ್ದೀಯಾ ಸುಶೀಲಾ? ನೀನಿಲ್ಲಿಗೆ ಬಂದ ದಿನ ಸೀರೆಯನ್ನೆಲ್ಲ ಚೂರು ಚೂರಾಗಿ ಹರಿದು ಎಸೀಲಿಲ್ವೇ? ಎಂಥ ಒಳ್ಳೆ ಸೀರೆ ಹರಿದು ಹಾಕಿದ್ಲು ಗೊತ್ತೇ ಕಣ್ಮಣಿ?
ಸುಶೀಲಾ ತನ್ನ ಗುಣಗಾನ ಕೇಳಿ ನಗೋಕೆ ಶುರು ಮಾಡಿದ್ಲು. ಕಣ್ಮಣಿ ಆಶ್ಚರ್ಯದಿಂದ, ಹೌದೇನೆ ಸುಶೀಲಾ ಅಂದ್ಲು. ಸುಶೀಲಾ ನಗುತ್ತಲೇ ಹೇಳಿದ್ಲು, ಹೌದು, ನನ್ನ ಇಲ್ಲಿಗೆ ಕರ್ಕೊಂಡು ಬಂದ ದಿವಸ ನಮ್ಮಣ್ಣನ ಮೇಲೆ ನನ್ನ ನೋಡೋಕೆ ಬಂದಿರೋರ್ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿತ್ತು. ಆ ಕೋಪದಲ್ಲಿ ನಾನು ಉಟ್ಟಿದ ಸೀರೆ ರವಿಕೆ ಎಲ್ಲ ಹರಿದು ಬಿಸಾಡ್ಬಿಟ್ಟೆ. ಸಾವಿತ್ರಮ್ಮ ಹೇಳ್ತಾರೆ, ಎಷ್ಟು ಚೆನ್ನಾಗಿದ್ದ ಸೀರೆ ಹರಿದ್ಬಿಟ್ಲು ಅನ್ಯಾಯವಾಗಿ ಅಂತ. ಸುಶೀಲಾ ನಗು ನಿಲ್ಲಿಸಿ ಕೆರಳಿ ಹೇಳ್ತಾಳೆ, ಹೌದು, ನನ್ನ ಸೀರೆ ನಾನು ಹರಿದೆ, ನೀನು ಹರಿತೀಯಾ? ನನ್ನ ಸೀರೆ ಚೂರು ಮಾಡೋ ಅಧಿಕಾರ ನನಗಿಲ್ವೇ? ನಾನು ನನಗೆ ಸೇರಿದ್ದನ್ನು ಹರಿತೀನಿ, ಬಿಸಾಡ್ತೀನಿ, ನಿನಗೇನಂತೆ? ನೀನು ಯಾವಳು ನನ್ನ ಕೇಳೋಕೆ? ನಿಮ್ಮ ಅಪ್ಪನ ಮನೆ ಗಂಟೇನಾದರೂ ಹೋಯ್ತಾ? ಈಗಲೂ ನಾನು ಉಟ್ಟಿರೋ ಸೀರೆನ ಹರಿದೇ ಹರಿತೀನಿ, ನೀನೇನು ಮಾಡೋ ಹಾಗಿದ್ಯಾ? ಮಾತನಾಡುತ್ತಾ ಸುಶೀಲಾ ತನ್ನ ದಪ್ಪ ಒರಟು ಸೀರೆಯ ಸೆರಗನ್ನು ಕೈಯಲ್ಲಿ ಹಿಡಿದು ತುಂಡು ಮಾಡಲು ಪ್ರಯತ್ನಿಸಿದ್ಲು. ಕಣ್ಮಣಿ ಅವಳ ಕೈ ಹಿಡಿದು ಬೇಡಿದ್ಲು, ಬೇಡ ಸುಶೀಲಾ ಬೇಡ ಅಂತಾಳೆ. ಮತ್ತೆ ಈ ಸಾವಿತ್ರಮ್ಮನ ಜೋರು ನೋಡು ಕಣ್ಮಣಿ, ನೀನು ಮೇಡಮ್ ಆಗಿದ್ರೆ ನನಗೇನಂತೆ, ನಿನ್ನ ಬಾಲ ನನ್ನೆದುರಿಗೆ ಬಿಚ್ಚಬೇಡ ಅಂತ ರೇಗಾಡ್ತಾಳೆ ಸುಶೀಲಾ. ಮೋಹನಾಂಬ ಕಣ್ಮಣಿ ಅಲಂಕಾರವನ್ನು ಗಮನಿಸ್ತಾನೇ ಇದ್ಲು. ಅಲಂಕಾರಕ್ಕಿಂತಲೂ ಕಣ್ಮಣಿಯ ಮುಖದ ಮೇಲೆ ನರ್ತಿಸುತ್ತಿದ್ದ ಆನಂದ ಅವಳ ಮುಖಕ್ಕೆ ಕಳೆ ಕೊಟ್ಟಿತು. ಕಣ್ಮಣಿ, ಯಾರು ಬರ್ತಾರೆ?
ನಿನ್ನನ್ನು ನೋಡೋಕೆ ಯಾವೂರ ರಾಜ ಬರ್ತಾನೆ? ಇಂಡಿಯಾದ ರಾಜನೇ, ಇಂಗ್ಲೆಂಡ್ನ ರಾಜನೇ? ಈ ರಾಣಿನ ನೋಡೋಕೆ ಬರೋ ರಾಜ ಯಾರಮ್ಮ ಅಂತ ಸಾವಿತ್ರಮ್ಮ ಹಾಸ್ಯ ಮಾಡ್ತಾಳೆ. ಕಣ್ಮಣಿಗೆ ಅವಳ ವ್ಯಂಗ್ಯ ಮಾತು ನೋಡಿ ಸ್ವಲ್ಪ ಕೋಪ ಬಂತು. ನಾನೇನು ರಾಣಿ ಅಲ್ಲ ಎಂದ್ಲು ಕೆನ್ನೆ ಉಬ್ಬಿಸಿ. ಈ ರಾಣಿನ ನೋಡೋಕೆ ಯಾವೂರಿನ ರಾಜ ಬರ್ತಾನೋ, ನಿನ್ನ ರಾಜನ್ಗೆ ಕಿರೀಟ ಇದೆಯೇ ಅಂತೆಲ್ಲ ಕೂಗುತ್ತಾ ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಕಣ್ಮಣಿಗೆ ದಿಕ್ಕು ತೋಚದಂತಾಯಿತು. ಇವರ ಜೊತೆ ನಾನು ಮಾತಾಡಿದ್ದೇ ತಪ್ಪಾಯ್ತೇನೋ ಅಂತ ಅನ್ನಿಸ್ತು ಅವಳಿಗೆ. ಅಷ್ಟು ಹೊತ್ತಿಗೆ ಸರಿಯಾಗಿ ನರ್ಸ್ ಕಣ್ಮಣಿ ರಕ್ಷಣೆಗೆ ಬಂದ್ಲು. ಕಣ್ಮಣಿ, ನಿನ್ನ ನೋಡೋಕೆ ಯಾರೋ ಬಂದಿದ್ದಾರೆ ಅಂತಾಳೆ. ಕಣ್ಮಣಿ ಅಬ್ಬಾ ಪಾರಾದೆ ಅಂತ ಎದ್ದು ನಿಂತ್ಕೊಳ್ತಾಳೆ. ಸುಶೀಲಾ ಸ್ವಲ್ಪ ದೂರದವರೆಗೆ ರಾಜ ರಾಣಿ ರಾಜ ರಾಣಿ ಅಂತ ಕೂಗ್ತಾ ಹಿಂಬಾಲಿಸ್ಕೊಂಡು ಬರ್ತಾಳೆ. ಕಣ್ಮಣಿ ಉದಾಸೀನಳಾಗಿ ಹಿಂತಿರುಗಿ ನೋಡದೆ ಹೊರಟಿರೋದನ್ನ ನೋಡಿ ಜಗಳವಾಡಲು ಕೆಣಕಲು ಕೂಗ್ತಾ ಇದ್ದ ಸುಶೀಲಾಗೆ ಸ್ವಲ್ಪ ನಿರಾಶೆ ಆಯಿತು. ಅವಳು ತನ್ನ ಕೂಗನ್ನು ನಿಲ್ಲಿಸಿ ಹಿಂದಿರುಗಿದ್ಲು. ವಿಸಿಟರ್ಸ್ ರೂಮಿನ ಹತ್ತಿರ ಬಂದಂತೆಲ್ಲ ಕಣ್ಮಣಿ ಹೃದಯ ವೇಗವಾಗಿ ಹೊಡೆದುಕೊಳ್ಳಲಾರಂಭಿಸಿತು. ಹೇಗೆ ನೋಡ್ಲಿ, ಏನ್ ಮಾತಾಡ್ಲಿ? ಕಣ್ಮಣಿ ರೂಮಿನ ಹೊರ ಬಾಗಿಲಿನಲ್ಲಿ ನಿಂತಿದ್ಲು. ಬೆಂಚಿನ ಮೇಲೆ ಕುಳಿತಿದ್ದ ಶೇಖರ್, ರಾಣಿ ಅವಳನ್ನ ನೋಡಿ ನಕ್ರು. ಪ್ರತಿಯಾಗಿ ನಗೆಯ ಛಾಯೆ ಅವಳ ಮುಖದಲ್ಲಿ ಹರಡಿತು. ಶೇಖರ್! ಕಣ್ಮಣಿ ಬಾಯಿಯಿಂದ ಅವನ ಹೆಸರು ತಾನಾಗಿಯೇ ಅವಳ ಅರಿವಿಲ್ಲದಂತೆಯೇ ಹೊರಟಿತು. ಶೇಖರ್ ಉತ್ಸಾಹದಿಂದ ಉದ್ವೇಗದಿಂದ ಕಣ್ಮಣಿಯ ಬಳಿಗೆ ಹಾರಿ ಹೋಗುವುದರಲ್ಲಿದ್ದ. ಆದರೆ ಅವನನ್ನ ರಾಣಿ ತಡೆದು ನಿಲ್ಲಿಸಿ, ನೀನು ಹೋಗಬೇಡ, ಅವಳೇ ಇಲ್ಲಿಗೆ ಬರಲಿ ಎಂದು ಪಿಸುಧ್ವನಿಯಲ್ಲಿ ನುಡಿದ್ಲು. ಶೇಖರ್ನಿಗೂ ನಿಂತಲ್ಲಿಯೇ ನಿಲ್ಲುವುದು ಸೂಕ್ತವಾಗಿ ತೋರಿತು. ರಾಣಿ ಮೃದುವಾಗಿ ಹೇಳಿದ್ಲು, ಬಾ ಕಣ್ಮಣಿ. ಕಣ್ಮಣಿ ರಾಣಿ ಕಡೆ ತಿರುಗಿದ್ಲು. ಅವಳ ಮುಖದ ಮೇಲೆ ಮಿನುಗುತ್ತಿದ್ದ ಮಂದಹಾಸ ಮಾಯವಾಗಿ ಹುಬ್ಬುಗಂಟಿತ್ತು. ಹಿಂದಿನಂತೆ ಚೀರಿ ಓಡಿ ಹೋಗದಿದ್ರೂ ರೂಮಿನ ಒಳಗೆ ಕಾಲಿಡಲಿಲ್ಲ. ಬಾಗಿಲೊರಗೆ ಸ್ವಲ್ಪ ಹೊತ್ತು ನಿಂತಿದ್ದು ಒಳಗೆ ಹೋಗುವ ಮನಸ್ಸಾಗದೆ ಹಿಂದಿರುಗಿದ್ಲು. ಬಹಳ ದಿನಗಳವರೆಗೆ ಕಣ್ಮಣಿ ಒಳಗೆ ಹೋಗೋ ಧೈರ್ಯ ಮಾಡಲೇ ಇಲ್ಲ. ತಾನು ಹೀಗೆ ಹಿಂಜರಿತಿರೋದನ್ನ ನೋಡಿ ಶೇಖರ್ ತನ್ನಲ್ಲಿಗೆ ಬರ್ಬೋದು ಅಂತ ಅವಳು ಊಹಿಸಿದ್ಲು. ಆದರೆ ಅವಳ ಊಹೆ ಸುಳ್ಳಾಗಿತ್ತು. ಪಂಜರದೊಳಗೆ ಸೆರೆ ಸಿಕ್ಕಿದ ಗಿಳಿ ಹಾರಾಡುವ ಬಯಕೆ ಎಷ್ಟಿದ್ದರೂ ಎಲ್ಲವನ್ನು ತೊರೆದು ತವಕ ಪಡುವಂತೆ ಶೇಖರ್ ತನ್ನಾಸೆಗಳನ್ನೆಲ್ಲ ಬಿಗಿ ಹಿಡಿದು ನಿರೂಪಾಯನಾಗಿ ನಿಂತಲ್ಲಿಯೇ ಚಡಪಡಿಸ್ತಾ ಇದ್ದ. ಆದರೂ ಅವನು ತಾನಾಗಿಯೇ ಕಣ್ಮಣಿ ಬಳಿಗೆ ಹೋಗುವ ಪ್ರಯತ್ನ ಮಾಡಲೇ ಇಲ್ಲ. ಆದರೆ ಕಣ್ಮಣಿಗೆ ತಾನು ಸೋಲದೆ ದೂರವೇ ಉಳಿಯುವುದು ಸಾಧ್ಯ ಆಗಲಿಲ್ಲ. ಅಷ್ಟೊಂದು ರೋಗಿಗಳ ನಡುವೆ ಇದ್ರೂ ಅವಳಿಗೆ ತನ್ನವರು ಎಂದು ಹೇಳಿಕೊಳ್ಳುವವರು ಯಾರೂ ಇರಲಿಲ್ಲ. ಲಕ್ಷ್ಮಮ್ಮ ಕಣ್ಮಣಿಯನ್ನ ಪ್ರೀತಿಸ್ತಿದ್ರು. ಅವಳ ಮೇಲೆ ಸಲಿಕೆಯಿಂದ ರೇಗಿಯೂ ಬಿಡ್ತಿದ್ರು. ತುಂಟ ಮಗಳ ಮೇಲೆ ರೇಗುವ ತಾಯಿಯಂತೆ.
ಕಣ್ಮಣಿಗೂ ಲಕ್ಷ್ಮಮ್ಮನವರಲ್ಲಿ ತುಂಬ ವಿಶ್ವಾಸವಿತ್ತು. ಆದರೆ ಲಕ್ಷ್ಮಮ್ಮನ ಕೆಲವು ಕಟ್ಟಪ್ಪಣೆಗಳು ಕಣ್ಮಣಿಗೆ ಪ್ರಿಯವಾಗಿರಲಿಲ್ಲ. ತನಗೆ ಹೇಳದೆ ಕಣ್ಮಣಿ ಯಾರೊಡನೆಯೂ ಮಾತನಾಡಬಾರ್ದು, ಯಾರ ಜೊತೆಗೂ ತಿರ್ಗಾಡೋಕೆ ಹೋಗಬಾರ್ದು, ಹಾಗೆ ಹೋದರೆ ಕೋಪಿಸ್ಕೊಂಡ್ಬಿಡ್ತಿದ್ರು. ಕೆಲವರನ್ನು ಕಂಡ್ರೆ ಲಕ್ಷ್ಮಮ್ಮನಿಗೆ ಆಗ್ತಾ ಇರಲಿಲ್ಲ. ಅವರಿಗೆ ಯಾರು ಇಷ್ಟ ಇರ್ತಾರೋ ಅವ್ರ ಜೊತೆನೇ ಕಣ್ಮಣಿ ಮಾತಾಡಬೇಕಾಗಿತ್ತು. ಅವರ ಕಣ್ಣಿನಿಂದ ಕಣ್ಮಣಿ ಒಂದು ಕ್ಷಣವೂ ಮರೆಯಾಗಬಾರ್ದು ಎನ್ನುವುದು ಅವರ ಅಪೇಕ್ಷೆಯಾಗಿತ್ತು. ಲಕ್ಷ್ಮಮ್ಮನ ಅತಿಯಾದ ಪ್ರೀತಿ ಕಣ್ಮಣಿಗೆ ಒಂದು ರೀತಿಯ ಸಂಕೋಲೆಯಾಗಿತ್ತು. ಅವಳ ಸ್ವಾತಂತ್ರ್ಯವನ್ನು ಅಪಹರಿಸಿದಂತೆ ಆಗ್ತಿತ್ತು. ಅಲ್ಲಿ ನಿಲ್ಬೇಡ, ಇಲ್ಲಿ ಕೂತ್ಕೋಬೇಡ, ಅವ್ರ ಜೊತೆ ಮಾತಾಡಬೇಡ, ನಾನೇ ಹಾಸಿಗೆ ಹಾಕ್ತೀನಿ, ನಾನೇ ಜಡೆ ಹೆಣೀತೀನಿ, ನಾನೇ ಊಟ ಮಾಡಿಸ್ತೀನಿ, ದಿನಕ್ಕೆ 100 ಬಾರಿ ಈ ಮಾತುಗಳನ್ನ ಕಣ್ಮಣಿ ಕೇಳಬೇಕಾಗಿತ್ತು. ಕಣ್ಮಣಿ ಅವರನ್ನು ಸ್ನೇಹದಿಂದ ಕಾಣ್ತಾ ಇದ್ಲು. ಆದರೆ ಅವಳು ಅವಳ ಸ್ವಾತಂತ್ರ್ಯವನ್ನು ಬಲಿ ಕೊಡೋಕೆ ಸಿದ್ಧ ಇರಲಿಲ್ಲ. ಆದರೆ ತಾಯಿಯ ಪ್ರೀತಿಯನ್ನೇ ಕಾಣದ ಕಣ್ಮಣಿ ಲಕ್ಷ್ಮಮ್ಮ ತೋರಿಸ್ತಾ ಇದ್ದ ತಾಯಿಯ ಪ್ರೀತಿಗೆ ಕೃತಜ್ಞಳಾಗಿದ್ಲು. ಎಲ್ಲದಕ್ಕಿಂತ ಹೆಚ್ಚಾಗಿ ಕಣ್ಮಣಿಯ ಹೃದಯಕ್ಕೀಗ ಶೇಖರ್ನ ಸಾನ್ನಿಧ್ಯ ಬೇಕಾಗಿತ್ತು. ಹದಿಹರೆಯದ ವಯಸ್ಸಾದ್ರಿಂದ ಕಣ್ಮಣಿ ಸಹಜವಾಗಿ ಶೇಖರ್ನ ಸಾನ್ನಿಧ್ಯವನ್ನ ಬಯಸ್ತಾ ಇದ್ಲು. ತಾನು ಅವನ ಎದುರಿಗೆ ಹೋಗಿ ನಿಂತರೂ ಅವನು ನನ್ನನ್ನು ಮಾತನಾಡಿಸದೆ ಹಾಗೆ ಹೋಗ್ತಾ ಇದ್ದಿದ್ದು ಅವಳ ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡಿತ್ತು. ದಿನೇ ದಿನೇ ದಿಗಂತದಂತೆ ಬೆಳೆಯುತ್ತಿದ್ದ ಆಸೆಗಳನ್ನು ಕಣ್ಮಣಿ ಅದುಮಿಡೋಕೆ ಸಾಧ್ಯವಾಗಲಿಲ್ಲ. ಒಂದೊಂದು ದಿನಗಳನ್ನು ಕಳೆಯೋದು ಅವಳಿಗೆ ಯುಗ ಕಳೆದಂತೆ ಅನ್ನಿಸ್ತಿತ್ತು. ಕ್ರಮೇಣ ಒಂದೊಂದೇ ಹೆಜ್ಜೆ ಇಟ್ಟು ಕಣ್ಮಣಿ ಶೇಖರ್ ಇದ್ದ ಕಡೆಗೆ ಹೋಗೋಕೆ ಶುರು ಮಾಡಿದ್ಲು. ಕಣ್ಮಣಿ ತಾನಾಗಿಯೇ ಹತ್ತಿರ ಬಂದ ದಿನ ಶೇಖರ್ನ ಹೃದಯ ಮಿತಿಮೀರಿ ಆನಂದದಿಂದ ಹಿಗ್ಗಿತು. ಬಾ ಕಣ್ಮಣಿ, ಕೂತ್ಕೋ ಎಂದು ಶೇಖರ್ ಅವಳನ್ನ ಸ್ವಾಗತಿಸ್ದ. ಕಣ್ಮಣಿ ಮತ್ತೆ ರಾಣಿ ಕಡೆ ನೋಡಿದ್ಲು. ರಾಣಿ ಅವಳಿಗೆ ಧೈರ್ಯ ನೀಡುವಂತೆ ಬಾ ಕಣ್ಮಣಿ ಕೂತ್ಕೋ ಅಂತ ನಗುತ್ತಾ ಕರೀತಾಳೆ.
ಆದರೆ ಕಣ್ಮಣಿ ರಾಣಿಯನ್ನ ನೋಡಿ ನಗ್ಲಿಲ್ಲ. ಒಂದು ಬೆಂಚಿನ ತುದಿಯಲ್ಲಿ ಕೂತ್ಕೊಂಡ್ಲು, ಮುದುಡಿದ ಗುಬ್ಬಿ ಮರಿಯಂತೆ. ಶೇಖರ್ ತಾನು ತಂದಿದ್ದ ಜಿಲೇಬಿಯನ್ನ ಕಣ್ಮಣಿ ಮುಂದಿರಿಸಿ, ತಗೋ ಕಣ್ಮಣಿ ಅಂದ. ನನಗಾ ಅಂತ ಕೇಳ್ತಾಳೆ. ಹೌದು ನಿನಗೆ. ಮತ್ತೆ ಐಸ್ ಕ್ರೀಮ್ ತರಲಿಲ್ವಾ? ಈ ದಿನ ತರಲಿಲ್ಲ, ಮುಂದಿನ ಸಲ ತಗೋ ಬರ್ತೀನಿ. ಅಪ್ಪ ಬರಲಿಲ್ವಾ? ನನಗೆ ಅವರನ್ನು ನೋಡಬೇಕು ಅಂತ ಅನ್ನಿಸ್ತಿದೆ ಅಂತಾಳೆ ಕಣ್ಮಣಿ. ನಾಳೆನೇ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ ಕಣ್ಮಣಿ. ಜಿಮ್ಮಿ ಹೇಗಿದೆ? ಜಿಮ್ಮಿ ತುಂಬ ಚೆನ್ನಾಗಿದೆ. ನಿನಗೋಸ್ಕರ ಮನೆಯೆಲ್ಲ ಹುಡ್ಕಾಡ್ತಾ ಇರುತ್ತೆ. ಅಪ್ಪ ಬರುವಾಗ ಕಾವ್ಯಾಳನ್ನು ಕರ್ಕೊಂಡು ಬರಲಿ. ಆಯಿತು, ಕಳಿಸ್ತೀನಿ. ಈಗ ಜಿಲೇಬಿ ಹೇಗಿದೆ ಅಂತ ಹೇಳು. ಚೆನ್ನಾಗಿದೆ. ರಾಣಿ ಪಕ್ಕದಲ್ಲೇ ಕುಳಿತಿದ್ರಿಂದ ಕಣ್ಮಣಿಗೆ ಹೆಚ್ಚು ಮಾತಾಡೋಕೆ ಆಗಲಿಲ್ಲ. ಏನನ್ನು ಮಾತನಾಡದೆ ಜಿಲೇಬಿಯನ್ನು ತಿಂದು ಮುಗಿಸಿದ್ಲು. ಶೇಖರ್ ಅವಳನ್ನು ಬಗೆ ಬಗೆಯಾಗಿ ಪ್ರಶ್ನಿಸೋಕೆ ಶುರು ಮಾಡಿದ್ದ. ಅದಕ್ಕೆ ಕಣ್ಮಣಿ ಹೌದು, ಇಲ್ಲ ಅಂತೆರಡೇ ಉತ್ತರಗಳನ್ನ ಕೊಡ್ತಾ ಇದ್ಲು.
ಶೇಖರ್ ಮಾತಾಡಿಸ್ತಿದ್ದಾಗೆಲ್ಲ ಕಣ್ಮಣಿ ಹೆದರಿಕೆಯಿಂದ ರಾಣಿ ಕಡೆ ನೋಡ್ತಾ ಇದ್ಲು. ಮಾತನಾಡಲು ತವಕಿಸುತ್ತಿದ್ದ ತನ್ನ ತುಟಿಗಳನ್ನು ಬಿಗಿ ಹಿಡಿತಾ ಇದ್ಲು. ರಾಣಿ ಎದುರಿಗೆ ಧೈರ್ಯದಿಂದ ಮಾತಾಡೋಕೆ ಕಣ್ಮಣಿಗೆ ತುಂಬ ದಿನಗಳು ಬೇಕಾಯಿತು. ಶೇಖರ್ನ ಎದುರಿಗೆ ಕುಳಿತು ಮೌನ ವ್ರತ ಆಚರಿಸೋಕೆ ಅವಳಿಗೆ ಸಾಧ್ಯ ಆಗಲಿಲ್ಲ. ಒಂದು ದಿನ ಅಕ್ಕ ತಮ್ಮ ಇಬ್ಬರು ಕಣ್ಮಣಿಯನ್ನು ನೋಡೋಕೆ ಬಂದಾಗ ಕಣ್ಮಣಿ ಹೇಳಿದ್ಲು, ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗಿ ಅಂತ. ಇಲ್ಲಿ ಎಲ್ಲ ಅನುಕೂಲವಾಗಿಯೇ ಇದೆ ತಾನೇ ಕೇಳ್ತಾನೆ ಶೇಖರ್. ಎಲ್ಲ ಅನುಕೂಲವಾಗಿಯೇ ಇದೆ, ಆದರೆ ನನಗೆ ಇಲ್ಲಿ ಇರೋಕೆ ಆಗ್ತಾ ಇಲ್ಲ, ನಾನು ಮನೆಗೆ ಬರ್ತೀನಿ. ಹಾಗೇ ಆಗಲಿ, ಡಾಕ್ಟರ್ ಹತ್ರ ನಾನು ಕೇಳ್ಕೊಂಡು ಬರ್ತೀನಿ ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ಬೋದಾ ಅಂತ, ನೀನಿಲ್ಲೇ ಇರು ಅಂತ ಹೇಳಿ ಶೇಖರ್ ಎದ್ದು ನಿಂತ್ಕೊಳ್ತಾನೆ. ಈಗಲೇ ಬೇಡ, ನೀವಿಲ್ಲೇ ಇರಿ ಅಂತ ಕಣ್ಮಣಿ ಹೇಳ್ತಾ ಇದ್ರು ಈಗಲೇ ಬಂದ್ಬಿಡ್ತೀನಿ ಅಂತ ಶೇಖರ್ ಹೊರಗೆ ಹೋಗ್ತಾನೆ. ಶೇಖರ್ ಹೊರಗೆ ಹೋದ್ಮೇಲೆ ಕಣ್ಮಣಿಗೆ ರಾಣಿ ಜೊತೆ ಒಬ್ಬಳೇ ಇರೋಕೆ ಅಲ್ಲಿ ಭಯ ಆಗ್ತಿತ್ತು. ಒಂದು ಪಕ್ಷ ಈಗ ಚಿಕ್ಕಮ್ಮ ನನ್ನನ್ನು ಹೊಡೆದ್ಬಿಟ್ರೆ, ಬೈದ್ರೆ ಎಂದು ಭಯದಿಂದ ಕಣ್ಮಣಿ ಎದ್ದು ನಿಂತ್ಕೊಂಡ್ಳು. ಯಾಕೆ ಎದ್ಬಿಟ್ಟೆ ಕಣ್ಮಣಿ, ಕೂತ್ಕೋ, ಶೇಖರ್ ಇನ್ನೇನು ಬಂದ್ಬಿಡ್ತಾನೆ. ನನ್ನನ್ನೇನಾದರೂ ಪುಸಲಾಯಿಸಿ ಇಲ್ಲಿ ಕೂಡಿ ಹಾಕೋ ಪ್ರಯತ್ನ ಇರಬಹುದಾ? ಇಲ್ಲದಿದ್ದರೆ ಚಿಕ್ಕಮ್ಮ ನನ್ನನ್ನು ಇಷ್ಟು ಮೃದುವಾಗಿ ಮಾತಾಡಿಸ್ತಾ ಇರಲಿಲ್ವಲ್ಲ. ಮೃದು ಮಾತುಗಳ ಹಿಂದೆ, ಮಧುರ ನಗೆ ಹಿಂದೆ ಏನೋ ಭಯಂಕರ ಒಳ ಸಂಚಿರಬೇಕು. ತನಗೇನು ಬುದ್ಧಿ ಇಲ್ವೇ? ಚಿಕ್ಕಮ್ಮನ ಮಾತುಗಳನ್ನ ನಂಬಲು ನಾನೇನು ಎಳೆ ಮಗುನಾ? ನಾನು ಅವಳು ಹೇಳಿದ್ನೆಲ್ಲ ನಂಬುವ ಮಗು ಅಲ್ಲ ಎನ್ನುವುದನ್ನು ಅವಳಿಗೆ ತೋರಿಸಬೇಕು. ಕಣ್ಮಣಿ ಎದ್ದು ರೂಮಿನಿಂದ ಹೊರಗೆ ಬಂದೇ ಬಿಟ್ಲು. ರೂಮಿನ ಹೊರಗೆ ಗೋಡೆಯನ್ನೊರಗಿ ಶೇಖರ್ ಬರೋದನ್ನೇ ನೋಡ್ತಾ ನಿಂತಿದ್ಲು. ಶೇಖರ್ ಎಷ್ಟು ಹೊತ್ತಾದರೂ ಬರಲೇ ಇಲ್ಲ. ಹಾಗಾದರೆ ಮನೆಗೆ ಹೊರಟು ಹೋದರೆ ಇರಬೇಕು, ಇಲ್ದಿದ್ರೆ ಡಾಕ್ಟರ್ನ ಕೇಳ್ಕೊಂಡು ಬರೋಕೆ ಇಷ್ಟು ಹೊತ್ತು ಬೇಕಾ? ಕಣ್ಮಣಿ ನಿರಾಶೆಗೊಂಡು ವಾರ್ಡ್ನ ಕಡೆ ಹೊರಟು ಹೋದ್ಲು. ಕಣ್ಮಣಿ ಹೋದ ಸ್ವಲ್ಪ ಹೊತ್ತಿನ ಮೇಲೆ ಶೇಖರ್ ಬಂದ. ರಾಣಿ ಜೊತೆ ಕಣ್ಮಣಿ ಇರಲ್ಲ ಎಂದು ಅವನು ಮೊದಲೇ ಊಹಿಸಿದ್ದ. ರಾಣಿ ಬಾಡಿದ ಮೊರೆಯಿಂದ ತನ್ನೆದುರಿಗೆ ಕೂತಿದ್ದ ಮಾತಾಡ್ತಿದ್ದ ಒಬ್ಬ ರೋಗಿ ಮತ್ತೆ ಆಕೆ ತಾಯಿಯನ್ನೇ ನೋಡ್ತಾ ಇದ್ಲು. ಅಕ್ಕ, ಕಣ್ಮಣಿ ಎಲ್ಲಿ ಅಂತ ಕೇಳ್ತಾನೆ ಶೇಖರ್. ನೀನು ಹೋಗ್ತಿದ್ದ ಹಾಗೆ ಅವಳು ಹೊರಟೋದ್ಲು, ನಾವಿನ್ನು ಹೊರಡೋಣ ಅಂತ ಶೇಖರ್ ಬಾಗಿಲಿನ ಹತ್ತಿರ ನಿಂತಿದ್ದ ತಾಯಮ್ಮನನ್ನ ಕರೆದು ಕೇಳ್ದ. ನಾವು ಅವಳಿಗೋಸ್ಕರ ಸ್ವಲ್ಪ ಹೊತ್ತು ಕಾದು ಹೊರಟೋದ್ವಿ ಅಂತ ಕಣ್ಮಣಿಗೆ ತಿಳಿಸ್ಬಿಡಮ್ಮ ಅಂತಾನೆ. ತಾಯಮ್ಮ ಹೂಗುಟ್ಟಿದ್ರು. ಶೇಖರ್ ಮತ್ತೆ ರಾಣಿ ಹೊರಟು ಹೋದ ಎಷ್ಟೋ ಹೊತ್ತಿನ ಮೇಲೆ ಕಣ್ಮಣಿ ಹಿಂದಿರುಗಿ ಬಂದು ಆಸೆಯಿಂದ ವಿಸಿಟರ್ಸ್ನ ರೂಮ್ನಲ್ಲಿ ಇಣುಕಿ ನೋಡಿದ್ಲು. ರೂಮ್ ಬರಿದಾಗಿತ್ತು. ಕಣ್ಮಣಿಗೆ ತುಂಬ ವ್ಯಥೆಯಾಯಿತು. ಪೆಚ್ಚು ಮುಖದಿಂದ ಹೊರಗೆ ಬಂದು ಬಾಗಿಲೊರಗಿ ನಿಂತ್ಕೊಂಡ್ಲು. ತಾಯಮ್ಮ ಅವಳ ಬಳಿ ಬಂದು, ನೀನು ಬರ್ತೀಯಾ ಅಂತ ಅವರು ತುಂಬ ಹೊತ್ತು ಕಾಯ್ತಾ ಇದ್ರು, ನೀನು ಬರಲೇ ಇಲ್ಲ, ಅದಕ್ಕೆ ಅವರು ಹೊರಟೋದ್ರು ಅಂತಾಳೆ. ತಾನು ಎಂತಹ ದುಡುಕು ಕೆಲಸ ಮಾಡಿಬಿಟ್ಟೆ, ಚಿಕ್ಕಮ್ಮ ಏನು ನನ್ನನ್ನು ನುಂಗ್ಬಿಡ್ತಿದ್ರಾ?
ಶೇಖರ್ ಡಾಕ್ಟರ್ನ ಮಾತಾಡಿಸ್ಕೊಂಡು ಬರೋಕ್ಕೆ ಹೋಗಿದ್ರೆ ನಾನ್ಯಾಕೆ ಎದ್ದು ಬರಬೇಕಾಗಿತ್ತು? ಪಾಪ ಅವರು ನನಗೋಸ್ಕರ ಎಷ್ಟು ದೂರದಿಂದ ಬರ್ತಾರೆ. ನನ್ನ ಕಾಯಿಲೆ ಗುಣವಾಗಲೆಂದು ಎಷ್ಟು ಕಷ್ಟಪಡ್ತಿದ್ದಾರೆ. ಹಿಂದಿರುಗಿ ಬಂದು ರೂಮಿನಲ್ಲಿ ನಾನು ಇಲ್ಲದೇ ಇರೋದನ್ನು ನೋಡಿ ಅವರಿಗೆ ಎಷ್ಟು ನಿರಾಶೆ ಆಯಿತೋ ಏನೋ. ತಾನು ಚಿಕ್ಕಮ್ಮನಿಗೆ ಇಷ್ಟೇಕೆ ಹೆದರಬೇಕು? ಅವಳೇನಾದರೂ ಹೊಡೆಯೋಕೆ ಬಂದಿದ್ರೆ ಗಟ್ಟಿಯಾಗಿ ಕೂಗಿದ್ರೆ ಆಗ್ತಿತ್ತು. ಯಾರಾದರೂ ಸಹಾಯಕ್ಕೆ ಬರ್ತಿದ್ರು. ಎದುರಿನ ಬೆಂಚಿನ ಮೇಲೆ ವಿಮಲಾ ಅವಳ ತಾಯಿ ಕುಳಿತು ಮಾತಾಡ್ತಿದ್ರು ಅಲ್ವೇ? ಆ ಚಿಕ್ಕಮ್ಮನಿಗೆ ಹೆದರಿ ಹೇಡಿಯಂತೆ ಓಡಿ ಬಂದ್ನಲ್ಲ. ಕಣ್ಮಣಿ ಮನಸ್ಸು ಮರುಗ್ತು. ಕಣ್ಮಣಿ ಗೋಡೆಗೆ ತಲೆ ಒರಗಿಸಿ ಅಳ್ತಾಳೆ. ಇದಾಗಿ ಸ್ವಲ್ಪ ದಿನಗಳು ಕಳೆದ್ರೂ ಶೇಖರ್ ಕಣ್ಮಣಿಯನ್ನು ನೋಡೋಕೆ ಬರಲ್ಲ. ಅದಕ್ಕೆ ಕಣ್ಮಣಿ ಯೋಚಿಸ್ತಾಳೆ, ಅವರೇನಾದರೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ಬೋದೆ ಅಥವಾ ಹುಷಾರಿಲ್ಲದೆ ಮಲ್ಕೊಂಡು ಬಿಟ್ಟಿದ್ದಾರಾ? ತನ್ನ ಅಂದಿನ ವರ್ತನೆಗಾಗಿ ಅವರಿಗೆ ಸಿಟ್ಟು ಬಂದಿರಬೇಕು. ಇದೊಂದು ಸಲ ನನ್ನ ತಪ್ಪನ್ನು ಕ್ಷಮಿಸಿ ಬಂದುಬಿಟ್ರೆ ಸಾಕು, ಇನ್ನೆಂದಿಗೂ ಅವರನ್ನು ಆಲಕ್ಷಿಸಿ ಬಂದುಬಿಡೋದಿಲ್ಲ ಎಂದು ಕಣ್ಮಣಿ ದೇವರನ್ನು ಪ್ರಾರ್ಥಿಸಿದ್ಲು. ಕಣ್ಮಣಿ ದಿನವೂ ಸಂಜೆ ಶೇಖರ್ಗೆ ಕಾಯುತ್ತಾ ಬಾಗಿಲಿನ ಸರಳುಗಳನ್ನ ಹಿಡ್ಕೊಂಡು ನಿಂತು ನೋಡ್ತಾ ಇರ್ತಿದ್ಲು. ಅವನ ಸುಳಿವೇ ಇಲ್ದಿರೋದು ನೋಡಿ ಕಣ್ಮಣಿಗೆ ತುಂಬ ನಿರುತ್ಸಾಹ ಉಂಟಾಯಿತು. ನಾಲ್ಕನೇ ದಿನ ಸಂಜೆ ಅವಳು ಅವನು ಬರ್ತಾನೆ ಎಂದು ಭಾವಿಸಿ ಸುಮ್ಮನೆ ಕುಳಿತಿದ್ದಾಗ ಸುಶೀಲಾ ಎದ್ದು ಓಡುತ್ತಾ ಬಂದು, ಕಣ್ಮಣಿ, ಲೇ ರಾಣಿ, ನಿನ್ನ ರಾಜ ಬಂದಿದ್ದಾನೆ, ಏಳೇ ನಿನ್ನ ರಾಜ ಬಂದಿದ್ದಾನೆ ಅಂತ ಕೂಗ್ತಾಳೆ. ಏನು, ನಿಜವಾಗಿಯೂ ಅಂತ ಕೇಳ್ತಾಳೆ ಕಣ್ಮಣಿ. ಹೌದು, ನಿಜವಾಗಿಯೂ ನಿನ್ನ ರಾಜ ಬಂದಿದ್ದಾನೆ. ಆದರೆ ರಾಜನ ಜೊತೆಯಲ್ಲಿ ಇನ್ನೊಬ್ಳು ರಾಣಿಯನ್ನು ಕರ್ಕೊಂಡು ಬಂದಿದ್ದಾನೆ. ಒಬ್ಬ ರಾಜನಿಗೆ ಇಬ್ಬರು ರಾಣಿಯರು. ಪಟ್ಟದ ರಾಣಿಯರು ಯಾರು? ನೀನೇ ಅಥವಾ ಅವಳೇ? ಪಟ್ಟದ ರಾಣಿ ರಾಜ. ಸುಶೀಲಾ ಮಾತಾಡ್ತಾನೆ ಇದ್ಲು. ಕಣ್ಮಣಿ ಶೇಖರ್ನನ್ನ ನೋಡೋಕೆ ವಿಸಿಟರ್ಸ್ ರೂಮ್ಗೆ ಧಾವಿಸಿ ಬಂದ್ಲು. ಕಣ್ಮಣಿಗೆ ಕಾವಲಾಗಿ ಲಕ್ಷ್ಮಮ್ಮ ಹಿಂಬಾಲಿಸಿ ಬಂದರು. ಶೇಖರ್ನನ್ನ ನೋಡಿದ ಕ್ಷಣ ಕಣ್ಮಣಿ ಹೇಳಿದ್ಲು, ಅವತ್ತು ನಾನು ಹೊರಟು ಹೋದೆ, ನೀವು ಅವತ್ತು ಡಾಕ್ಟರ್ ಸಿಕ್ಲಿಲ್ವಾ? ಕಣ್ಮಣಿ ಕೇಳಿದ್ಲು. ಅಕ್ಕನ ಹತ್ತಿರ ಹಣ್ಣುಗಳಿವೆ, ತಗೊಂಡು ತಿಂತಾ ಇರು, ನಾನು ಡಾಕ್ಟರ್ ಹತ್ರ ಹೋಗಿ ಕೇಳ್ಕೊಂಡು ಬರ್ತೀನಿ ಅಂತಾನೆ ಶೇಖರ್. ಅವನು ಎದ್ದು ನಿಂತ್ಕೊಂಡಾಗ ಕಣ್ಮಣಿ ಶೇಖರ್ನ ಕೈ ಹಿಡಿದು ಹೋಗಬೇಡಿ ಅಂತ ಹೇಳುವ ಅಪೇಕ್ಷೆ ಆಯಿತು. ಆದರೆ ಅಷ್ಟರಲ್ಲಿ ಶೇಖರ್ ಬಾಗಿಲನ್ನೇ ದಾಟಿ ಹೋಗಿದ್ದ. ಬಾ ಕಣ್ಮಣಿ, ಶೇಖರ್ ಇನ್ನೇನು ಬಂದ್ಬಿಡ್ತಾನೆ ಅಂತ ಕೂಗ್ತಾಳೆ ರಾಣಿ. ಕಣ್ಮಣಿ ರಾಣಿಯನ್ನೇ ನೋಡಿದ್ಲು. ಅವಳ ಜೊತೆ ನಾನಿರೋದು ಉಚಿತವೇ? ಅವಳೇನಾದರೂ ನನಗೆ ಹೊಡೆದ್ರೆ? ಲಕ್ಷ್ಮಮ್ಮ ಹೊರಗಿದ್ದಾರೆ, ಅವರನ್ನೇ ಕೂಗಿದ್ರಾಯ್ತು. ಕಣ್ಮಣಿ ಅನುಮಾನಿಸುತ್ತಾ ಹಿಂಜರಿಯುತ್ತಾ ಬೆಂಚಿನಲ್ಲಿ ಕುಳಿತುಕೊಳ್ತಾಳೆ. ರಾಣಿ ತನ್ನ ಬ್ಯಾಗಿನಿಂದ ಹಣ್ಣುಗಳನ್ನ ತೆಗೆದು ತಗೋಮ್ಮ ಅಂತಾಳೆ. ಕಣ್ಮಣಿ ಬೆಂಚಿನ ತುದಿಗೆ ಮತ್ತಷ್ಟು ಸರಿತಾಳೆ. ಅವಳು ಹಣ್ಣುಗಳನ್ನು ತೆಗೆದುಕೊಳ್ಳೋದಿರೋದನ್ನು ನೋಡಿ ರಾಣಿ ತಗೋಮ್ಮ ಹಣ್ಣು ತಿನ್ನು ಅಂತ ಹೇಳ್ತಾಳೆ. ಬೆಳಗ್ಗೆ ಊಟಕ್ಕೆ ಏನೇನು ಕೊಟ್ಟಿದ್ರು? ನಿನಗೆ ಏನಾದರೂ ಬೇಕಾದರೆ ಹೇಳು, ತಂದು ಕೊಡ್ತೀನಿ. ನಿಮ್ಮ ಅಪ್ಪನ ನೋಡಬೇಕನ್ಸಿದ್ರೆ ಹೇಳು, ನಾಳೆನೇ ಕಳಿಸ್ತೀನಿ ಅಂತಾಳೆ ರಾಣಿ.
ಜಿಮ್ಮಿ ಎಷ್ಟು ಎತ್ತರ ಆಗಿದೆಯಂತ ಗೊತ್ತಾ ಕಣ್ಮಣಿ? ನಿನ್ನಷ್ಟೇ ಎತ್ತರ ಆಗಿದೆ. ಮನೇನ ತುಂಬ ಚೆನ್ನಾಗಿ ಕಾಯುತ್ತೆ. ನಿನ್ನೆ ರಾತ್ರಿ ಒಬ್ಬ ಕಳ್ಳ ಮನೆಗೆ ಬರೋದ್ರಲ್ಲಿದ್ದ. ಜಿಮ್ಮಿ ಬೊಗಳಿದ್ರಿಂದ ನಮಗೆಲ್ಲ ಎಚ್ಚರ ಆಯಿತು. ದೀಪ ಹಚ್ಚಿದ ಕೂಡಲೇ ಕಳ್ಳ ಓಡ್ಬಿಟ್ಟ ಅಂತ ಮಾತಾಡ್ತಿರ್ತಾಳೆ ರಾಣಿ. ಕಣ್ಮಣಿ ಮೂಕಿಯಂತೆ ಕೂತ್ಕೊಂಡಿರ್ತಾಳೆ. ಅವಳು ರಾಣಿ ಕಡೆ ತಿರುಗಿಯೂ ನೋಡಲಿಲ್ಲ. ರಾಣಿ ಏನು ಮಾಡಲು ತೋಚದೆ ಕೊನೆಯ ಸಲ ಕಣ್ಮಣಿಯನ್ನು ಮಾತನಾಡಿಸಿದ್ಲು. ಅವತ್ತು ನೀನು ಹೊರಟು ಹೋದೆಯಲ್ಲ, ಆಮೇಲೆ ಶೇಖರ್ ಬಂದು ನೀನು ಇಲ್ಲದೆ ಇರೋದನ್ನು ನೋಡಿ ತುಂಬ ಬೇಜಾರು ಮಾಡಿಕೊಂಡ. ಗೋಡೆಯ ಕಡೆ ಮುಖ ಮಾಡಿಕೊಂಡು ಕುಳಿತಿದ್ದ ಕಣ್ಮಣಿ ಈಗ ತಟ್ಟನೆ ರಾಣಿಯ ಕಡೆ ತಿರುಗಿದ್ಲು. ಅಷ್ಟೇ ಬೇಗ ಪ್ರಶ್ನೆನೂ ಮಾಡಿದ್ಲು. ಏಕೆ? ನೀನು ಆ ಹಣ್ಣು ತಗೊಂಡ್ರೆ ನಾನು ಹೇಳ್ತೀನಿ. ಕಣ್ಮಣಿ ಆತುರದಿಂದ ಹಣ್ಣನ್ನು ಕೈಗೆತ್ಕೊಂಡು ಮುಂದೆ ಎನ್ನುವಂತೆ ರಾಣಿಯ ಮುಖವನ್ನೇ ನೋಡಿದ್ಲು. ಪಾಪ ಅವನು ನಿನ್ನ ಜೊತೆ ಮಾತಾಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡು ಬಂದಿದ್ದ ಗೊತ್ತಾ? ನಾನು ಹೊರಗೆ ಹೋದರೆ ಅವಳು ಯಾಕೆ ಎದ್ದು ಹೋಗಬೇಕಾಗಿತ್ತು? ನಿನ್ನ ಜೊತೆ ಮಾತಾಡ್ತಾ ಇರ್ಬೋದಿತ್ತಲ್ವಾ ಅಕ್ಕ ಅಂತ ನನಗೆ ಹೇಳ್ದ. ಕಣ್ಮಣಿಗೆ ನಾವು ಅಲ್ಲಿಗೆ ಹೋಗೋದು ಇಷ್ಟ ಇಲ್ಲ ಅನಿಸುತ್ತೆ, ಇವತ್ತು ಹೋಗೋದು ಬೇಡ ಅಂತನೂ ಹೇಳ್ದ. ನಾನೇ ಅವನನ್ನು ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೀನಿ. ಕಣ್ಮಣಿ ನಮಗೋಸ್ಕರ ಕಾಯ್ತಾ ಇರ್ತಾಳೆ, ಅವತ್ತೇನೋ ತಿಳಿದೇ ಎದ್ದು ಹೋಗ್ಬಿಟ್ಟಿದ್ದಾಳೆ, ಇನ್ನು ಮುಂದೆ ಹಾಗೆ ಮಾಡಲ್ಲ ಬಾ ಶೇಖರ ಅಂತ ಹೇಳಿ ಬಲವಂತದಿಂದ ಕರ್ಕೊಂಡು ಬಂದೆ. ಕಣ್ಮಣಿಗೆ ರಾಣಿಯ ಮಾತುಗಳ ಮೇಲೆ ನಂಬಿಕೆ ಬರಲಿಲ್ಲ. ಶೇಖರ್ ತನ್ನನ್ನು ಎಂದಿಗೂ ನೋಡೋಕೆ ಬರಲ್ಲ ಅಂತ ಹೇಳಿರಲ್ಲ. ಇಲ್ಲ, ನೀವು ಸುಳ್ಳು ಹೇಳ್ತಿದ್ದೀರಾ ಅಂತಾಳೆ. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ದಿದ್ರೆ ಶೇಖರನ್ನೇ ಕೇಳು. ನಾಳೆ ಅಪ್ಪನ್ನ ಮತ್ತು ಕಾವ್ಯ ಇಬ್ಬರನ್ನು ಕಳಿಸ್ಲಾ ಅಂತಾಳೆ. ಹಾಂ, ಕಳುಹಿಸಿ ಅಂತಾಳೆ. ಕಾವ್ಯ ಯಾವಾಗಲೂ ನಿನ್ನನ್ನು ನೆನಪಿಸ್ಕೊಳ್ತಾನೆ ಇರ್ತಾಳೆ. ಅಕ್ಕ ಎಲ್ಲಿ, ಅಕ್ಕ ಎಲ್ಲಿ ಅಂತ ಕೇಳ್ತಾನೆ ಇರ್ತಾಳೆ. ಆ ಸಮಯಕ್ಕೆ ಶೇಖರ್ ಒಳಗೆ ಬಂದು ಬೆಂಚಿನ ಮೇಲೆ ಕೂತ್ಕೊಂಡ. ಅವನು ಕೂರ್ತಿದ್ದ ಹಾಗೆ ಕಣ್ಮಣಿ ಕೇಳಿದ್ಲು, ಇವತ್ತು ನಿಮ್ಮ ಅಕ್ಕ ನಿಮ್ಮನ್ನು ಬಲವಂತ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದ್ರಾ ಅಂತಾಳೆ. ಹೌದು ಅಂತ ಉತ್ತರಿಸ್ತಾನೆ ಶೇಖರ್. ನೀವು ದಿನಾ ಬನ್ನಿ, ಇಲ್ಲಾಂದರೆ ನನಗೆ ಬೇಜಾರಾಗುತ್ತೆ. ಸರಿ, ನಾನು ಬರಬೇಕಂದ್ರೆ ನೀನು ಅಕ್ಕನ ಜೊತೆ ಮಾತಾಡಬೇಕು. ನೀನು ಯಾಕೆ ಅಕ್ಕನ ಜೊತೆ ಮಾತಾಡಲ್ಲ? ಕಣ್ಮಣಿ ತಡವರಿಸ್ತಾ ಹೇಳಿದ್ಲು, ನನಗೆ ಚಿಕ್ಕಮ್ಮನ ಕಂಡ್ರೆ ಭಯ ಆಗುತ್ತೆ, ಅವರು ನನಗೆ ಹೊಡಿತಾರೆ. ಇನ್ನು ಮುಂದೆ ನಿನ್ನನ್ನು ಯಾರೂ ಹೊಡೆಯಲ್ಲ, ಹೆದರ್ಕೋಬೇಡ. ನಿನ್ನ ಅಪ್ಪ ನಿನಗೋಸ್ಕರ ಯೋಚನೆ ಮಾಡಿ ಮಾಡಿ ತುಂಬ ಕುಗ್ಗೋಗಿದ್ದಾರೆ. ನಾಳೆ ಅವರನ್ನು ಮತ್ತು ಕಾವ್ಯ ಇಬ್ಬರನ್ನು ಇಲ್ಲಿಗೆ ಕಳಿಸ್ತೀನಿ. ಹಾಗಾದರೆ ನಾನು ನಾಳೆ ಬರಲಾ ಬೇಡವೋ ಅಂತ ನಗ್ತಾ ಕೇಳ್ತಾನೆ ಶೇಖರ್. ನೀವು ಬಂದೇ ಬರಬೇಕು, ನೀವು ಬನ್ನಿ ಅಂತಾಳೆ ಕಣ್ಮಣಿ. ಹಾಗಾದರೆ ಅಕ್ಕ ಅವರೂ ಬರಲಿ ಅಂತಾಳೆ.
ಕಣ್ಮಣಿ ಆಸ್ಪತ್ರೆಗೆ ಸೇರಿ 7 ತಿಂಗಳ ನಂತರ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ತಿಳಿಸಿದ್ರು ಡಾಕ್ಟರ್. ಮಹೇಶ್ಗೆಂತೂ ಕಣ್ಮಣಿ ಮತ್ತೆ ಜನ್ಮ ತಾಳಿದಷ್ಟು ಸಂತೋಷವಾಯಿತು. ತನ್ನ ಆಲಕ್ಷ್ಯ ಉದಾಸೀನತೆಯಿಂದ ತನ್ನ ಮಗಳಿಗೆ ಈ ರೀತಿ ಪರಿಸ್ಥಿತಿ ಬಂದಿದೆ ಎಂಬುದನ್ನು ಅವರು ಮರೆತಿರಲಿಲ್ಲ. ಮಗಳ ಈ 7 ತಿಂಗಳ ವನವಾಸ ಅವರಿಗೆ ಜೀವನದಲ್ಲಿ ಮರೆಯದಂತಹ ಪಾಠವನ್ನೇ ಕಲಿಸಿಕೊಟ್ಟಿತು.
ಒಂದು ಬಾರಿ ಕೈ ಸುಟ್ಟಿಕೊಂಡಿದ್ದ ಮಹೇಶ್ ಮುಂದೆ ಬಹಳ ಜಾಗರೂಕತೆಯಿಂದ ಇರೋಕೆ ನಿಶ್ಚಯಿಸಿದ್ದ. ತನ್ನ ಮೇಲೆ ಬಂದಿದ್ದ ಅಪವಾದ ದೂರ ಆಯ್ತಲ್ಲ ಎಂಬ ಹಿಗ್ಗು ರಾಣಿಗೂ ಇತ್ತು. ಕಣ್ಮಣಿ ಬರೋ ಹಿಂದಿನ ದಿನ ಗಂಡ ಹೆಂಡತಿ ಇಬ್ಬರಿಗೂ ಸ್ವಲ್ಪ ಮಾತುಕತೆ ನಡೀತು. ಕಣ್ಮಣಿ ನಾಳೆ ಬರ್ತಾಳೆ, ಇನ್ಮೇಲಾದರೂ ಅವಳನ್ನು ಸರಿಯಾಗಿ ನೋಡ್ಕೋ ರಾಣಿ ಅಂತ ಹೇಳಿದ್ರು ಮಹೇಶ್. ನಾನ್ಯಾಕೆ ನೋಡ್ಕೋಬೇಕು? ಅಪ್ಪ ಅಂತ ನೀವಿದ್ದೀರಾ, ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ತಮ್ಮ ಶೇಖರ್ ಇದ್ದಾನೆ, ಮತ್ತೆ ನಾನ್ಯಾಕೆ? ಗಂಡನ ಮಾತು ಕೇಳಿ ಕೋಪ ಬಂದಿತ್ತು ರಾಣಿಗೆ. ಅದಕ್ಕೆ ಹಾಗೆ ಅವಳು ಮಾತಾಡಿದ್ಲು. ಹಲವು ಬಾರಿ ಆಸ್ಪತ್ರೆಗೆ ಅಲೆದು ಅಲೆದು ಕಣ್ಮಣಿಗೆ ವಾಸಿಯಾಗೋ ತನಕ ಪಟ್ಟಪಾಡು ರಾಣಿಗೆ ತಿಳಿದಿತ್ತು. ಇಷ್ಟೆಲ್ಲ ಕಷ್ಟಪಟ್ಟರೂ ತನ್ನ ಗಂಡನಿಗೆ ತನ್ನ ಮೇಲೆ ನಂಬಿಕೆ ಬಂದಿಲ್ಲ ಎಂಬ ಕೋಪ ಅವಳಿಗೆ ಬಂತು. ತಮ್ಮ ಮಾತು ಕೇಳಿ ಹೆಂಡತಿಗೆ ಕೋಪ ಬಂದಿತೆಂದು ಮಹೇಶ್ಗೆ ತಿಳಿತು. ಕೋಪ ಮಾಡ್ಕೋಬೇಡ ರಾಣಿ, ಕಣ್ಮಣಿಯನ್ನು ಸಿಂಹಾಸನದ ಮೇಲೆ ಕೂರಿಸಿ ಪೂಜೆ ಮಾಡು ಅಂತ ನಾನು ಹೇಳಲಿಲ್ಲ. ಅವಳೊಡನೆ ತುಂಬ ಚೆನ್ನಾಗಿ ನೋಡ್ಕೊ. ಸಿಂಹಾಸನದ ಮೇಲೆ ಕೂರಿಸಿ ಪೂಜೆ ಮಾಡೋಕೆ ಶೇಖರ್ ಇದ್ದಾನಲ್ಲ, ನೀವೇನು ಹೆದರಬೇಡಿ ಅಂತಾಳೆ ರಾಣಿ. ನಾನು ಕಣ್ಮಣಿಯ ತಂಟೆಗೆ ಹೋಗೋದೇ ಇಲ್ಲ, ಎಷ್ಟು ಬೇಕೋ ಅಷ್ಟರಲ್ಲೇ ಇರ್ತೀನಿ. ಅವಳ ಜೊತೆ ಮಾತನಾಡಬೇಡ ಅಂದರೆ ಅದಕ್ಕೂ ನಾನು ರೆಡಿ ಅಂತಾಳೆ. ಅಷ್ಟೊಂದು ಕಲ್ಲೆದೆ ನಂದು ಅಂತ ನೀವು ತಿಳ್ಕೊಳ್ಬೇಡಿ. ಅವಳನ್ನು ಕಂಡ್ರೆ ಪ್ರೀತಿ ಇಲ್ಲ ಅಂತ ನಾನು ಒಪ್ಕೊಳ್ತೀನಿ. ಅವಳೊಡನೆ ಸರಿಯಾಗಿ ನಡ್ಕೊಳ್ಳಿಲ್ಲ ನಾನು. ನನ್ನ ವರ್ತನೆಯಿಂದ ಕಣ್ಮಣಿ ಬದುಕಿರುವಾಗಲೇ ನರಕ ನೋಡಿ ಬಂದ್ಲು. ಅವಳನ್ನು ನಾನು ಸುಖವಾಗಿರಿಸಲಿಲ್ಲ. ಆದರೆ ಅವಳು ಎಲ್ಲೂ ಸುಖವಾಗಿರುವುದು ಬೇಡ, ಹಾಳಾಗಿ ಹೋಗಲಿ ಎಂದು ನಾನು ಬಯಸಲ್ಲ. ಅಷ್ಟು ಕಲ್ಲು ಹೃದಯ ನಂದಾಗಿಲ್ಲ ಅಂತಾಳೆ. ಮಾತು ಬಹಳ ಮುಂದುವರಿಯುತ್ತೆ ಅಂತ ತಿಳಿದು ಮಹೇಶ್ ಸುಮ್ಮನಾಗಿ ಬಿಡ್ತಾನೆ. ಕಾವ್ಯಾಳಿಗೆ ಅಕ್ಕ ಬರೋಳೆ ಎಂದು ತಿಳಿದು ಸಂತೋಷ ಆಯಿತು. ಮಾಮ, ಅಕ್ಕ ಇಷ್ಟು ದಿನ ಎಲ್ಲಿದ್ಲು? ಕಣ್ಮಣಿ ಊರಲ್ಲಿರಲಿಲ್ವಾ? ಯಾವ ಊರಿಗೆ ಹೋಗಿದ್ಲು? ತುಂಬ ದೂರ ಇದೆಯಾ ಊರು ಅಂತ ಕೇಳ್ತು ಮಗು. ಕಣ್ಮಣಿ ಬರೋ ವಿಚಾರ ಕಾವ್ಯಕ್ಕೆ ಶೇಖರೇ ತಿಳಿಸಿದ್ದ. ಎಲ್ಲರಿಗಿಂತ ಹೆಚ್ಚಾಗಿ ಶೇಖರ್ನಲ್ಲಿ ಹೆಚ್ಚು ಉದ್ವೇಗ, ಉತ್ಸಾಹ, ಆನಂದವನ್ನುಂಟು ಮಾಡಿತ್ತು. ತಾನು ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾರ್ಥಕವಾಯಿತು. ಅವನಿಗೆ ತನ್ನ ಬಗ್ಗೆ ಆತ್ಮಾಭಿಮಾನ ಉಂಟಾಯಿತು. ಅವನು ತನ್ನ ಮನಸ್ಸಿನಲ್ಲೇ ಭವಿಷ್ಯದ ಹಗಲುಗನಸುಗಳನ್ನ ಕಟ್ಟ. ಮುಂದಿನ ವರ್ಷ ನಾನು MA ಮುಗಿಸ್ತೀನಿ. ಕಣ್ಮಣಿಗೂ ಕೂಡ SLC ಪರೀಕ್ಷೆ ಮುಗಿಸ್ಬಿಡು ಅಂತ ಹೇಳಬೇಕು. ಅಲ್ಲಿಗೆ ಅವಳ ವಿದ್ಯಾಭ್ಯಾಸವು ಒಂದು ಘಟ್ಟಕ್ಕೆ ಬಂದು ನಿಲ್ಲುತ್ತೆ ಎಂದುಕೊಂಡ ಶೇಖರ್. ಇತ್ತ ಹಾಸ್ಪಿಟಲ್ನಲ್ಲಿ ಕಣ್ಮಣಿ ಲಕ್ಷ್ಮಮ್ಮನವರಿಗೆ ತಿಳಿಸಿದ್ಲು, ನಾನು ನಾಳೆ ಹೊರಟು ಹೋಗ್ತೀನಮ್ಮ, ನನ್ನ ಅಪ್ಪ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅಂದ್ಲು. ಕಣ್ಮಣಿ ಮಾತುಗಳನ್ನ ನಂಬಕ್ಕಾಗಲಿಲ್ಲ ಲಕ್ಷ್ಮಮ್ಮ ಅವರಿಗೆ. ನರ್ಸ್ ಒಬ್ಬರನ್ನು ಕರೆದು, ನಾಗು ನಾಳೆ ಹೊರಟು ಹೋಗ್ತಾಳೆಯೇ ಅಂತ ಕೇಳಿದ್ರು. ನರ್ಸ್ ಹೌದು ಅಂತ ಹೇಳಿದ್ರು. ಲಕ್ಷ್ಮಮ್ಮನಿಗೆ ಕಣ್ಮಣಿಯ ಮಾತಿನಲ್ಲಿ ನಂಬಿಕೆ ಬಂತು. ಲಕ್ಷ್ಮಮ್ಮನಿಗೆ ಕಣ್ಮಣಿ ಆಸ್ಪತ್ರೆಯಿಂದ ಹೋಗುವ ಸುದ್ದಿ ಪ್ರಿಯವಾಗಿರಲಿಲ್ಲ. ಇನ್ನೆರಡು ದಿನ ನಿನ್ನ ಗಂಡ ನಿನ್ನನ್ನು ಇಲ್ಲೇ ಬಿಟ್ಟಿರಕ್ಕಾಗಲ್ವ ನಾಗು ಎಂದು ಅಂಗಲಾಚುವ ದನಿಯಿಂದ ಲಕ್ಷ್ಮಮ್ಮ ಕೇಳ್ಕೊಂಡ್ರು. ಗಂಡ?
ಕಣ್ಮಣಿಯ ಮುಖ ಕೆಂಪಾಯಿತು. ನೀನು ಹೋದ್ಮೇಲೆ ನಾನು ಇಲ್ಲಿ ಒಬ್ಳೆ ಹೇಗಿರ್ಲಿ ನಾಗು ಅಂತ ಹೇಳಿದ್ರು ಲಕ್ಷ್ಮಮ್ಮ. ಲಕ್ಷ್ಮಮ್ಮನ ಸ್ಥಿತಿ ನೋಡಿ ಕಣ್ಮಣಿಗೆ ಸಂಕಟ ಆಯಿತು. ಈಕೆ ಯಾರು? ನಾನು ಈಕೆಯ ಮಗಳಲ್ಲ, ಆಕೆ ನನ್ನ ತಾಯಿಯಲ್ಲ. ತಾಯಿ ಇಲ್ಲದ ತಬ್ಬಲಿ ನಾನು. ಮಗಳನ್ನು ಕಳೆದುಕೊಂಡ ನತದೃಷ್ಟೆ ಈಕೆ. ಮಗಳು ತೀರಿಕೊಂಡಿದ್ರೂ ಮಗಳ ಮೇಲಿನ ಮೋಹ ಆರಿರಲಿಲ್ಲ. ಮೋಹದ ಉನ್ನತೆಯಲ್ಲಿ ಆಕೆ ನನ್ನನ್ನು ಮಗಳೆಂದು ಕರೀತಿದ್ದಾಳೆ. ತಾಯಿ ಇಲ್ಲದ ನನಗೆ ತಾಯಿಯಾದರು. ಇದೇ ಅಲ್ವಾ ಋಣಾನುಬಂಧ ಅಂದರೆ? ಲಕ್ಷ್ಮಮ್ಮನ ಕಣ್ಣುಗಳಲ್ಲಿ ಹನಿಯಾಡ್ತಿದ್ದದನ್ನು ಕಂಡು ಕಣ್ಮಣಿಗೂ ವ್ಯಥೆಯಾಯಿತು. ಲಕ್ಷ್ಮಮ್ಮನನ್ನು ಸಮಾಧಾನಪಡಿಸುತ್ತಾ, ನಾನು ಎಷ್ಟು ದಿನ ಇಲ್ಲಿರಲು ಸಾಧ್ಯ? ಒಂದಲ್ಲ ಒಂದು ದಿನ ಅವರ ಮನೆಗೆ ಹೋಗಲೇಬೇಕಲ್ವಾ ಅಂದ್ಲು. ಲಕ್ಷ್ಮಮ್ಮ ದುಃಖದಿಂದ ಬಿಗಿದು ಬಂದ ಕಂಠದಲ್ಲಿ ಹೇಳಿದ್ರು, ನಿಜ, ಕಷ್ಟವಾಗಲಿ ಸುಖವಾಗಲಿ ಹೆಂಗಸಿಗೆ ಗಂಡನ ಮನೆಯಲ್ಲಿರುವುದೇ ಗೌರವ, ಮರ್ಯಾದೆ. ಹಾಗಾದ್ರೆ ನೀನು ಅಳೋದು ಯಾಕೆ ಅಮ್ಮ ಅಂತಾಳೆ ಕಣ್ಮಣಿ. ನಾನು ಗಂಡನ ಮನೆಯಲ್ಲಿ ಇರ್ತೀನಿ, ಆಗಾಗ್ಗೆ ನಿನ್ನನ್ನು ನೋಡಲು ಬರ್ತೀನಿ, ಕಾಗದ ಬರಿತೀನಿ, ನೀನು ನಗುತ್ತಾ ಕಳಿಸ್ಕೊಡು. ಲಕ್ಷ್ಮಮ್ಮ ಒಪ್ಪಿಕೊಂಡ್ರು. ಆಕೆಯ ಮನಸ್ಸಿಗೆ ಶಾಂತಿ ಇರಲಿಲ್ಲ. ನೈಜ ಜೀವನದಲ್ಲಿ ಕಳೆದುಕೊಂಡಿದ್ದ ಮಗಳನ್ನು ಭ್ರಾಂತಿ ಮತ್ತು ಭ್ರಮೆಯ ಪ್ರಪಂಚದಲ್ಲಿ ಪುನಃ ಪಡೆದು ಸುಖಿಯಾಗಿದ್ದ ಆ ತಾಯಿಗೆ ಎರಡನೆಯ ಬಾರಿ ತನ್ನ ನಾಗುವನ್ನು ಕಳೆದುಕೊಳ್ಳಬೇಕಾಗಿದ್ದುದು ಸಹಿಸಲಾರದ ವೇದನೆಯನ್ನುಂಟು ಮಾಡಿತ್ತು. ಕಣ್ಮಣಿಗೆ ಅವರ ವ್ಯಥೆ ತಿಳಿದಿತ್ತು. ಇರುವಷ್ಟು ಹೊತ್ತು ಎಡೆಬಿಡದೆ ಅವರ ಜೊತೆಯಲ್ಲಿದ್ಲು. ಅಮ್ಮ, ಸುಶೀಲಾ ಕೈಲಿ ತುಂಬ ಮಾತನಾಡೋಕ್ಕೆ ಹೋಗಬೇಡಿ, ಅವಳು ಬೇಗ ಸಿಟ್ಟು ಮಾಡಿಕೊಂಡು ಹೊಡೆದ್ಬಿಡ್ತಾಳೆ. ಅವತ್ತು ನರ್ಸ್ ಬರ್ದಿದ್ರೆ ನಿನ್ನ ಚೆನ್ನಾಗಿ ಹೊಡೆದ್ಬಿಡ್ತಿದ್ಲು. ಕೇರಂ ಆಟ, ಕಸೂತಿ ಕೆಲಸ ಎಲ್ಲ ಬಿಡಬೇಡ, ಅದರಿಂದ ಸ್ವಲ್ಪ ಹೊತ್ತಾದರೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ನಿದ್ದೆಗೆಟ್ಟು ಇರಬೇಡ ಅಂತೆಲ್ಲ ಹೇಳ್ತಿದ್ಲು ಕಣ್ಮಣಿ. ನಾಗು, ನನ್ನ ಯೋಚನೆ ಮಾಡಬೇಡ, ನಾನು ಎಲ್ಲಿದ್ದರೂ ಚೆನ್ನಾಗೇ ಇರ್ತೀನಿ, ನೀನು ಸುಖವಾಗಿರು ಅಂತ ಹೇಳ್ತಾರೆ ಲಕ್ಷ್ಮಮ್ಮ. ಕಣ್ಮಣಿ ಹೋಗೋ ವಿಚಾರನ ಲಕ್ಷ್ಮಮ್ಮ ಇತರರಿಗೂ ತಿಳಿಸಿದ್ರು. ಮೋಹನಾಂಬ ಹೇಳಿದ್ಲು, ಕಣ್ಮಣಿ ನಮ್ಮನ್ನ ಬಿಟ್ಟು ತುಂಬ ದಿನ ದೂರ ಇಡಬೇಡ, ಬೇಗ ಬಂದ್ಬಿಡು ಅಂತಾಳೆ. ಛೇ, ಹಾಳು ಬಾಯಿ ಬಿಡು, ಈ ರೀತಿ ಹೇಳಬೇಡ, ಅವಳು ಇಲ್ಲಿಗೆ ಯಾಕೆ ಮತ್ತೆ ಬರಬೇಕು, ಇಷ್ಟು ದಿನ ಇಲ್ಲಿದ್ದಿದ್ದು ಸಾಲದೇನು ಎಂದು ವಿನುತಾ ಮೋಹನಾಂಬಳಿಗೆ ಚೀಮಾರಿ ಹಾಕ್ತಾಳೆ. ಆ ರಾತ್ರಿ ಊಟಕ್ಕೆ ಎಲ್ಲರೂ ಊಟದ ಮನೆಯಲ್ಲಿ ಕುಳಿತಿದ್ದಾಗ ಕಣ್ಮಣಿಗೆ ಗಾಬರಿಯಿಂದ ಒಂದು ತುತ್ತು ಅನ್ನವೂ ಗಂಟ್ಲಲ್ಲಿ ಇಳಿಲಿಲ್ಲ. ಕಣ್ಮಣಿ ಲಕ್ಷ್ಮಮ್ಮನ ಪಕ್ಕದಲ್ಲಿ ಊಟಕ್ಕೆ ಕುಳಿತಿದ್ಲು. ಬಡಿಸುವವರು ಬಕೆಟುಗಳಲ್ಲಿ ಅನ್ನ ಹುಳಿಯನ್ನು ಹೊತ್ತು ತಂದರು. ರೋಗಿಗಳೆಲ್ಲರೂ ತಮ್ಮ ತಮ್ಮ ಊಟದ ತಟ್ಟೆ ಬಟ್ಟಲುಗಳನ್ನ ಎದುರಿಗೆ ಇಟ್ಟುಕೊಂಡು ಕೂತಿದ್ರು. ಬಡಿಸುವುದು ಪ್ರಾರಂಭವಾದ ಕೂಡಲೇ ಎಲ್ಲರೂ ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ನನಗೆ ಇನ್ನೂ ಸ್ವಲ್ಪ ಅನ್ನ ಹಾಕಿ ಎಂದು ಮೋಹನಾಂಬ ಕೂಗಿದ್ಲು. ನನಗೆ ಮೊದಲು ಬಡಿಸಿ ಅಂತ ಸಾವಿತ್ರಮ್ಮ ಗಲಾಟೆ ಎಬ್ಬಿಸಿದ್ರು. ಕೆಲವು ರೋಗಿಗಳು ಊಟದಲ್ಲಿ ಆಸಕ್ತಿ ಇಲ್ಲದಂತೆ ತಟ್ಟೆ ಬಟ್ಟಲನ್ನು ನೆಲದ ಮೇಲೆ ಬಡಿಯುತ್ತಾ ಕುಳಿತಿದ್ರು. ಕೆಲವರು ಎದ್ದು ಹೊರಗೆ ಹೋಗೋಕೆ ಯತ್ನಿಸಿದ್ರು. ನರ್ಸಿಗೆ ಅವರುಗಳನ್ನ ಹಿಡಿದು ಬಲವಂತದಿಂದ ಊಟಕ್ಕೆ ಕೂರಿಸ್ಬೇಕಾದ್ರೆ ಸಾಕು ಸಾಕಾಗಿ ಹೋಗಿತ್ತು. ಊಟದ ಮನೆಯ ಬಾಗಿಲನ್ನು ಮುಚ್ಚಿ ರೋಗಿಗಳನ್ನ ತಡೆಯಬೇಕಾಯಿತು. ನನಗೆ ಊಟ ಬೇಡ, ನಾನು ಹೊರಗೆ ಹೋಗ್ತೀನಿ ಎಂದು ವೆಂಕಟಮ್ಮ ಬಾಗಿಲನ್ನು ಗುದ್ದಿದ್ಲು. ಹೀಗೆಲ್ಲ ಆಡಬಾರ್ದು, ಊಟ ಮಾಡು, ಆಮೇಲೆ ಹೋಗುವಂತೆ ಅಂತ ನರ್ಸ್ ವೆಂಕಟಮ್ಮನಿಗೆ ಸಮಾಧಾನ ಮಾಡಿದ್ರು.
ಊಟ ಆದಮೇಲೆ ಎಲೆ ಅಡಿಕೆ ಕೊಡ್ತೀರಾ ಅಂತ ಕೇಳ್ತಾಳೆ. ಆಗಲಿ, ಖಂಡಿತ ಕೊಡ್ತೀನಿ ಅಂತಾರೆ. ಮತ್ತೆ ಸ್ವಲ್ಪ ಸಮಯದ ನಂತರ ವೆಂಕಟಮ್ಮ ಜಾನಕಿ ಇಬ್ಬರು ಜಗಳ ಆಡೋಕೆ ಶುರು ಮಾಡಿದರು. ಇವೆಲ್ಲವನ್ನು ಆಶ್ಚರ್ಯದಿಂದ ಕಣ್ಮಣಿ ನೋಡ್ತಿದ್ಲು. ನಾನು ಈ ಮೊದಲು ಹೀಗೆ ಇಲ್ಲಿ ಆಡ್ತಾ ಇದ್ನಾ ಅಂತ ಅನ್ನಿಸ್ತು ಅವಳಿಗೆ. ಈ ಮೊದಲು ಇವಳಿಗೆ ಇತರ ರೋಗಿಗಳ ವರ್ತನೆ ವಿಚಿತ್ರವಾಗಿ ತೋರಿರಲಿಲ್ಲ. ಆದರೆ ಈಗ ಕಣ್ಮಣಿಗೆ ಇದೆಲ್ಲ ಅಸಹನೀಯವಾಗಿ ತೋರಿತು. ಅಬ್ಬಾ, ನಾನು ಇಲ್ಲಿ ಎಷ್ಟು ದಿನ ಇದ್ದಿದ್ದಾದರೂ ಹೇಗೆ? ಆ ರಾತ್ರಿ ಕಣ್ಮಣಿಗೆ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಕಣ್ಮಣಿಯನ್ನು ಮನೆಗೆ ಕರ್ಕೊಂಡು ಹೋಗೋಕೆ ಅವರ ತಂದೆ ಬಂದರು. ಅವರ ಜೊತೆ ಶೇಖರ್ ಕೂಡ ಇದ್ದ. ಡಾಕ್ಟರನ್ನು ನೋಡಲು ಹೋದಾಗ ಅವರು ಫೈಲನ್ನು ಕೈಯಲ್ಲಿ ಹಿಡಿದು ಕುಳಿತಿದ್ರು. ಬನ್ನಿ ಬನ್ನಿ, ನಮಸ್ಕಾರ ಅಂತ ಸ್ವಾಗತಿಸ್ತಾರೆ ಡಾಕ್ಟರ್. ಮಹೇಶ್ ಕೃತಜ್ಞತೆಯಿಂದ ನುಡಿದ್ರು, ನಿಮ್ಮ ಉಪಕಾರ ನಾನು ಏಳೇಳು ಜನ್ಮಕ್ಕೂ ಮರೆಯೋದಿಲ್ಲ ಡಾಕ್ಟರ್. ನಿಮ್ಮಿಂದಾಗಿ ಕಣ್ಮಣಿ ನಾಲ್ಕು ಜನರಂತೆ ಬಾಳಲು ಸಾಧ್ಯವಾಯಿತು. ನಿಮ್ಮ ಉಪಕಾರ ಅನ್ನುತ್ತಿರುವಾಗ, ಉಪಕಾರವೇನು ಬಂತು, ನನ್ನ ಕರ್ತವ್ಯ ನಾನು ಮಾಡಿದೆ. ಕಣ್ಮಣಿಯನ್ನು ಮನೆಗೆ ಕರ್ಕೊಂಡು ಹೋದ್ಮೇಲೆ ನಿಮ್ಮ ಮುಂದಿನ ಕಾರ್ಯಕ್ರಮ ಏನು ಅಂತ ಕೇಳ್ತಾರೆ. ಈ ವರ್ಷ ಪೂರ್ತಿ ವಿಶ್ರಾಂತಿ ತಗೊಳ್ಳಿ, ಮುಂದಿನ ವರ್ಷ ಸ್ಕೂಲಿಗೆ ಸೇರಲಿ, SLC ಪೂರ್ತಿ ಮುಗಿಸಿದ್ರೆ ಮುಂದೆ ಶೇಖರ್ ಹೇಗೆ ಹೇಳ್ತಾನೋ ಹಾಗೆ ಅಂತಾರೆ. ಕಣ್ಮಣಿಯನ್ನ ನರ್ಸೊಬ್ಬಳು ಕರ್ಕೊಂಡು ಬಂದು ಡಾಕ್ಟರ್ನ ರೂಮಿನ ಬಾಗಿಲ ಬಳಿ ಬಿಟ್ಟು ಹೋದ್ಲು. ಡಾಕ್ಟರ್ ಹೇಳಿದ್ರು, ನೋಡಿ ರಾಯ್ರೆ, ನಿಮ್ಮ ಮಗಳನ್ನ ನಿಮಗೆ ಒಪ್ಸಿದ್ದೀನಿ, ಇಲ್ಲಿಗೆ ನನ್ನ ಜವಾಬ್ದಾರಿ ಮುಗೀತು. ಕಣ್ಮಣಿ ಸಂಕೋಚದಿಂದ ಹೇಳ್ತಾಳೆ, ಡಾಕ್ಟರ್, ಇಲ್ಲಿದ್ದಾಗ ನಾನೇನಾದರೂ ತೊಂದರೆ ಕೊಟ್ಟಿದ್ರೆ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ತಾಳೆ. ತೊಂದರೆ ಎಲ್ಲಿಂದ ಬಂತಮ್ಮ, ಇಲ್ಲಿದ್ದ ರೋಗಿಗಳೆಲ್ಲ ನಿನ್ನಂತೆ ಹೇಳಿದ ಹಾಗೆ ಕೇಳಿದ್ರೆ ಅವರ ರೋಗ ಬೇಗ ವಾಸಿಯಾಗ್ಬಿಡುತ್ತೆ. ಡಾಕ್ಟರ್ ಮೂವರನ್ನು ಬೀಳ್ಕೊಡಲು ರೂಮಿನಿಂದ ಆಚೆ ಬಂದರು. ಕಣ್ಮಣಿ ಬರುವಾಗ ಹಿಂದಿರುಗಿ ಹೆಂಗಸರ ವಾರ್ಡ್ನ ಕಡೆ ನೋಡಿದ್ಲು. ಎಲ್ಲರೂ ಕಣ್ಮಣಿ ಹೋಗೋದನ್ನೇ ಬಾಗಿಲ ಬಳಿ ನಿಂತು ನೋಡ್ತಾ ಇದ್ರು. ಅಲ್ಲೇ ಇದ್ದ ಸುಶೀಲಾ ಗಟ್ಟಿಯಾಗಿ ಕೂಗಿದ್ಲು, ಕಣ್ಮಣಿ ಬಾ ಇಲ್ಲಿ. ಅಪ್ಪ, ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಕಣ್ಮಣಿ ಬಾಗಿಲ ಬಳಿ ಓಡಿದ್ಲು. ಸುಶೀಲಾ ಕಣ್ಮಣಿಯ ಕಿವಿಯಲ್ಲಿ ಹೇಳಿದ್ಲು, ಮದುವೆಗೆ ಲಗ್ನ ಪತ್ರಿಕೆ ಕಳಿಸ್ಬಿಡು ಕಣ್ಮಣಿ. ಕಣ್ಮಣಿಗೆ ಅಳು ನಗು ಎರಡು ಒಟ್ಟೊಟ್ಟಿಗೆ ಬಂತು. ಆಗ್ಲಿ ಅಂದ್ಲು. ಸಾವಿತ್ರಮ್ಮ ಕೇಳಿದ್ರು, ಸ್ಕೂಲಿನ ವಾರ್ಷಿಕೋತ್ಸವಕ್ಕೆ ಬರ್ತೀಯಾ? ಬರ್ತೀನಿ ಅಂತಾಳೆ ಕಣ್ಮಣಿ. ನಾಗು, ಆಗಾಗ್ಗೆ ಬರ್ತಿರು ಮಗಳೇ ಅಂತ ಕೂಗಿದ್ರು ಲಕ್ಷ್ಮಮ್ಮ. ಆಗಲಿ, ನಾನಿನ್ನ ಹೊರಡ್ಲಾ ಎಂದು ಕಣ್ಮಣಿ ತನಗಾಗಿ ಕಾಯ್ತಿದ್ದವರ ಬಳಿ ಹೋಗಿ ಸೇರಿದ್ಲು. ಕಣ್ಮಣಿ ಮತ್ತೊಮ್ಮೆ ಹಿಂದಿರುಗಿ ನೋಡಿದ್ಲು. ಗೆಳತಿಯರೆಲ್ಲ ಅಲ್ಲೇ ಕುಳಿತಿದ್ರು. ಎಲ್ಲರಿಗೂ ತಾನಿನ್ನು ಹೊರಡ್ತೀನಿ ಎಂದು ಕೈ ಬೀಸಿ ಹೇಳಿ ಹೊರಟ್ಲು.
ಶೇಖರ್ ಮತ್ತೆ ಮಹೇಶ್ ಡಾಕ್ಟರ್ಗೆ ಧನ್ಯವಾದ ತಿಳಿಸಿ ಕಾರ್ನಲ್ಲಿ ಕುಳಿತುಕೊಂಡ್ರು. ಕಾರ್ನೊಳಗೆ ಕುಳಿತ ಕಣ್ಮಣಿ ಅರ್ಧ ಬಾಗಿಲನ್ನು ಪುನಃ ತೆಗೆದು ಡಾಕ್ಟರ್ ಬಳಿ ಹೇಳಿದ್ಲು, ಹೋಗ್ಬರ್ತೀನಿ ಡಾಕ್ಟರ್ ಅಂತ. ಮೆಟ್ಟಿಲಿನ ಮೇಲೆ ನಿಂತಿದ್ದ ಡಾಕ್ಟರ್ ನಗುತ್ತಾ ಹೇಳಿದ್ರು, ಹೋಗ್ತೀನಿ ಅಂತ ಹೇಳು ಮಗು, ಹೋಗ್ಬಿಟ್ಟು ಬರ್ತೀನಿ ಅಂತ ಬಾಯ್ಮಾತಿಗೂ ಹೇಳಬೇಡ ಅಂತ ಹೇಳಿದ್ರು. ಕಣ್ಮಣಿ ಲಕ್ಷ್ಮಮ್ಮನ ಕಡೆ ಮತ್ತೊಮ್ಮೆ ನೋಡಿದ್ಲು. ಕಣ್ಮಣಿ ಮರಳಿ ತನ್ನ ಗೂಡಿಗೆ ಸೇರ್ಕೊಂಡ್ಲು. ಇಲ್ಲಿಗೆ ಕತೆ ಮುಗಿಯುತ್ತೆ. ಯಾರೆಲ್ಲ ಸ್ಟೋರಿನ ಕೇಳಿದ್ರಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು.